ಭಾರತೀಯ-ಅಮೆರಿಕನ್ ಬಾಹ್ಯಾಕಾಶ ಯಾತ್ರಿಕರಾದ NASA ಅನುಭವಿ Sunita Williams ಅವರು ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂಬತ್ತು ತಿಂಗಳು ಕಳೆದರು ಮತ್ತು ಒಂಬತ್ತು ತಿಂಗಳ ವಾಸ್ತವ್ಯದ ನಂತರ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನೆಂಟರಂದು ಸಿಲುಕಿರುವ ಗಗನಯಾತ್ರಿಗಳು ಸುರಕ್ಷಿತವಾಗಿ ಇಳಿದರು. ವಿಲಿಯಮ್ಸ್ ಮತ್ತು ಗಗನಯಾತ್ರಿ butch wilmore ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ISS ನಲ್ಲಿದ್ದಾರೆ. ವಿಸ್ತರಿತ ವಾಸ್ತವ್ಯವು ವಿಲಿಯಮ್ಸ್ ಅವರ ವೃತ್ತಿಜೀವನದ ಮತ್ತೊಂದು ಗಮನಾರ್ಹ ಅಧ್ಯಾಯವಾಗಿದೆ, ಇದು ಅನೇಕ ಬಾಹ್ಯಾಕಾಶ ಕಾರ್ಯಾಚರಣೆಗಳು ಮತ್ತು ಹಲವಾರು ದಾಖಲೆಗಳಿಂದ ಗುರುತಿಸಲ್ಪಟ್ಟಿದೆ. ವಿಲಿಯಮ್ಸ್ ಮತ್ತು ವಿಲ್ಮೋರ್ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷಾ ಕಾರ್ಯಾಚರಣೆಯಡಿಯಲ್ಲಿ ಐತಿಹಾಸಿಕ ಬಾಹ್ಯಾಕಾಶ ಹಾರಾಟದ ಮೈಲಿಗಲ್ಲಿನಲ್ಲಿ ಕಕ್ಷೆಯಲ್ಲಿ ಹಾರಾಟ ನಡೆಸಿದ ಬೋಯಿಂಗ್ನ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯ ಮೊದಲ ಸಿಬ್ಬಂದಿಯ ಭಾಗವಾಗಿದ್ದರು. ಆದಾಗ್ಯೂ, ಬಾಹ್ಯಾಕಾಶ ನೌಕೆಯ ಪ್ರೊಪಲ್ಷನ್ ಸಿಸ್ಟಮ್ ಹೆಣಗಾಡುತ್ತಿದೆ ಎಂಬ ಅಂಶವನ್ನು ತಿಳಿಸಿದ ನಂತರ ಗಗನಯಾತ್ರಿಗಳು ಬಾಹ್ಯಾಕಾಶ ನೌಕೆಯಲ್ಲಿ ಮನೆಗೆ ಹಿಂತಿರುಗುವುದು ಸಾಕಷ್ಟು ಸುರಕ್ಷಿತವಲ್ಲ ಎಂದು NASA ಅರ್ಥಮಾಡಿಕೊಂಡಿತು. ಆದ್ದರಿಂದ NASA Williams ಮತ್ತು ವಿಲ್ಮೋರ್ ಅವರನ್ನು crew nine ಕಾರ್ಯಾಚರಣೆಗೆ ಮರುನಿಯೋಜಿಸಲು ನಿರ್ಧರಿಸಿತು. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೇ ಪ್ರಯಾಣಿಕರಿಲ್ಲದೆ ಸ್ಟಾರ್ಲೈನರ್ ಭೂಮಿಗೆ ಮರಳಿತು, ಆದರೆ ಗಗನಯಾತ್ರಿಗಳು ISS ನಲ್ಲಿಯೇ ಇದ್ದರು. Sunita Williams ರವರು ಹತ್ತೊಂಬತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಅರವತ್ತೈದರಂದು ಓಹಿಯೋದ ಯೂಕ್ಲಿಡ್ನಲ್ಲಿ ಭಾರತೀಯ-ಅಮೆರಿಕನ್ ಪೋಷಕರಾದ ಡಾ. ದೀಪಕ್ ಪಾಂಡೆ ಮತ್ತು ಬೋನಿ ಪಾಂಡೆಗೆ ಜನಿಸಿದರು. ಕೊಲಂಬಿಯಾದ ದುರಂತದಲ್ಲಿ ಕಲ್ಪನಾ ಚಾವ್ಲಾ ಅವರ ನಿಧನದ ನಂತರ ಅಮೆರಿಕದ ಎರಡನೇ ಭಾರತೀಯ-ಅಮೆರಿಕನ್ ಗಗನಯಾತ್ರಿಯಾಗಿ ವಿಲಿಯಮ್ಸ್ ಅವರು ಬಾಹ್ಯಾಕಾಶ ಪರಿಶೋಧನೆಯ ಇತಿಹಾಸದಲ್ಲಿ ಶಾಶ್ವತವಾದ ಪರಂಪರೆಯನ್ನು ಉಳಿಸಿಕೊಂಡಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ವಿಲಿಯಮ್ಸ್ ರವರು ತಮ್ಮ ಗ್ರಾಜ್ಯುಯೇಷನ್ ಅನ್ನು ನೀಧಮ್ ಹೈಸ್ಕೂಲ್, ಮ್ಯಾಸಚೂಸೆಟ್ಸ್ನಿಂದ ಪಡೆದುಕೊಂಡರು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ Bachelor of Science in Physical Science U S Naval ಅಕಾಡೆಮಿಯಿಂದ ಪಡೆದುಕೊಂಡರು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ Master of Science in Engineering Management Florida Institute of ಟೆಕ್ನಾಲಜಿಯಲ್ಲಿ ಪಡೆದುಕೊಂಡರು. Sunita Williams ತಮ್ಮ ವೃತ್ತಿಜೀವನವನ್ನು ಯುಎಸ್ ನೌಕಾಪಡೆಯಲ್ಲಿ ಪ್ರಾರಂಭಿಸಿದರು, ಅಲ್ಲಿ ಅವರು ಅತ್ಯುತ್ತಮ ನಾಯಕತ್ವ ಮತ್ತು ತಾಂತ್ರಿಕ ಕೌಶಲ್ಯವನ್ನು ಹೊಂದಿದ್ದರು. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ Sunita Williams ಅವರು ಮೇರಿಲ್ಯಾಂಡ್ನ ಅನ್ನಾಪೊಲಿಸ್ನಲ್ಲಿರುವ ಯುಎಸ್ ನೇವಲ್ ಅಕಾಡೆಮಿಗೆ ಸೇರಿಕೊಂಡರು, ಇದು ಅವರ ನೌಕಾ ವೃತ್ತಿಜೀವನದ ಆರಂಭ ಮತ್ತು ಅಂತಿಮವಾಗಿ ಗಗನಯಾತ್ರಿಯಾಗುವ ಹಾದಿಯನ್ನು ಗುರುತಿಸಿತು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಗಗನಯಾತ್ರಿಯಾದ Sunita Williams ರವರು ಯುಎಸ್ ನೌಕಾಪಡೆಯಲ್ಲಿ ಎನ್ಸೈನ್ ಆಗಿ ನೇಮಕಗೊಂಡರು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ವಿಲಿಯಮ್ಸ್ ರವರು ವಿಮಾನ ಚಾಲಕರಾಗಿ ತನ್ನ ರೆಕ್ಕೆಗಳನ್ನು ಪಡೆದುಕೊಂಡರು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಿಯಾಮಿಯಲ್ಲಿ ಆಂಡ್ರ್ಯೂ ಚಂಡಮಾರುತದ ಪರಿಹಾರ ಕಾರ್ಯಾಚರಣೆಗಳ ನಾಯಕತ್ವವನ್ನು ವಹಿಸಿದರು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಯುಎಸ್ ನೇವಲ್ ಪೈಲಟ್ ಸ್ಕೂಲ್ನಿಂದ ಪದವಿಯನ್ನು ಪಡೆದುಕೊಂಡರು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ U S Naval Test Pilot ಸ್ಕೂಲ್ನಲ್ಲಿ ಬೋಧಕರಾಗಿ ಸೇವೆಯನ್ನು ಸಲ್ಲಿಸಿದರು. ಸನ್ ಎರಡು ಸಾವಿರದ ಇಸವಿಯಲ್ಲಿ ಯುಎಸ್ಎಸ್ ಸೈಪಾನ್ ಎಂಬ ಆಕ್ರಮಣಕಾರಿ ಹಡಗಿನಲ್ಲಿ ನಿಯೋಜಿಸಲ್ಪಟ್ಟಾಗ NASA ದ ಗಗನಯಾತ್ರಿ ಕಾರ್ಯಕ್ರಮಕ್ಕೆ ಆಯ್ಕೆಯಾದರು.
ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ NASA ದ ಗಗನಯಾತ್ರಿ ಕಾರ್ಯಕ್ರಮದಿಂದ Sunita Williams ಆಯ್ಕೆಯಾದದ್ದು ವೃತ್ತಿಜೀವನದ ಪ್ರಮುಖ ಅಂಶವಾಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ NASA ದ ಗಗನಯಾತ್ರಿಯಾಗಿ ಆಯ್ಕೆ ಅಭ್ಯರ್ಥಿ ಮತ್ತು ತರಬೇತಿಯನ್ನು ಪ್ರಾರಂಭಿಸಿದರು. ಎರಡು ಸಾವಿರದ ಎರಡರಲ್ಲಿ NASA ದ ನಿಮೋ ಟು ಸಿಬ್ಬಂದಿಯ ಸದಸ್ಯ ಒಂಬತ್ತು ದಿನಗಳ ಕಾಲ ಅಕ್ವೇರಿಯಸ್ ಆವಾಸಸ್ಥಾನದಲ್ಲಿ ನೀರಿನ ಅಡಿಯಲ್ಲಿ ವಾಸಿಸುತ್ತಿದ್ದರು.
ತನ್ನ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಮೊದಲ ಬಾಹ್ಯಾಕಾಶ ಹಾರಾಟ ಎಕ್ಸ್ಪಿಡಿಷನ್ ಹದಿನಾಲ್ಕು ರಲ್ಲಿ ಅವರು ಒಂದುನೂರ ತೊಂಬತ್ತೈದು ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದರು ಮತ್ತು ನಾಲ್ಕು ಹೆಚ್ಚುವರಿ ಬಾಹ್ಯಾಕಾಶ ನಡಿಗೆಗಳನ್ನು ನಡೆಸಿದರು. ತನ್ನ ಎರಡು ಸಾವಿರದ ಹನ್ನೆರಡರಲ್ಲಿ ಎಕ್ಸ್ಪಿಡಿಷನ್ ಮೂವತ್ತೆರಡರಲ್ಲಿ ಫ್ಲೈಟ್ ಎಂಜಿನಿಯರ್ ಮತ್ತು ಎಕ್ಸ್ಪಿಡಿಷನ್ ಮೂವತ್ತ್ಮೂರರಲ್ಲಿ ಕಮಾಂಡರ್ ಬಾಹ್ಯಾಕಾಶದಲ್ಲಿ ಒಂದುನೂರ ಇಪ್ಪತ್ತೇಳು ದಿನಗಳನ್ನು ಕಳೆದರು ಮತ್ತು ಮೂರು ಹೆಚ್ಚುವರಿ ಬಾಹ್ಯಾಕಾಶ ನಡಿಗೆಗಳನ್ನು ನಡೆಸಿದರು. ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬೋಯಿಂಗ್ನ ಸ್ಟಾರ್ಲೈನರ್ನಲ್ಲಿ ತನ್ನ ಮೊದಲ ಸಿಬ್ಬಂದಿ ಹಾರಾಟದಲ್ಲಿ ಬಾಹ್ಯಾಕಾಶಕ್ಕೆ ಮರಳಿದರು, ಇದು ಅವರ ಮೂರನೇ ಬಾರಿಗೆ ಬಾಹ್ಯಾಕಾಶದ ನಡಿಗೆ. ವಿಲಿಯಮ್ಸ್ ತಮ್ಮ ಕೆಲಸದ ಅವಧಿಯಲ್ಲಿ ಆರುನೂರ ಎಂಟು ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದರು, ಇದು ಅವರನ್ನು ಬಾಹ್ಯಾಕಾಶ ಪ್ರಯಾಣಿಕರಲ್ಲಿ ಎದ್ದು ಕಾಣುವಂತೆ ಮಾಡುತ್ತದೆ. ಸ್ಟೀಮ್ ಮತ್ತು ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಮಹಿಳಾ ಮಾರ್ಗದರ್ಶಕರಾಗಿ ಅವರು ಸ್ಫೂರ್ತಿದಾಯಕ ಮಾದರಿಯಾಗಿ ಮುಂದುವರೆದಿದ್ದಾರೆ. Sunita Williams ರವರ ಪರಂಪರೆ ಮತ್ತು ಸಾಧನೆಗಳು. ಅತಿ ಹೆಚ್ಚು ಬಾಹ್ಯಾಕಾಶ ನಡಿಗೆ ಸಮಯ ಕಳೆದ ಮಹಿಳಾ ದಾಖಲೆಯನ್ನು ಹೊಂದುವುದರ ಜೊತೆಗೆ ವಿಲಿಯಮ್ಸ್ ತಮ್ಮ ವೃತ್ತಿಜೀವನದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಅವರ ಇತಿಹಾಸ ನಿರ್ಮಿಸುವ ಸಾಧನೆಗಳಲ್ಲಿ ಬಾಹ್ಯಾಕಾಶದಲ್ಲಿ ಅವರ ಉತ್ಪಾದಕ ಪ್ರಯತ್ನ, ಆವಿಷ್ಕಾರ ಮತ್ತು ಮುಂದಿನ ಪೀಳಿಗೆಯ ಬಾಹ್ಯಾಕಾಶ ಪರಿಶೋಧಕರಿಗೆ ಮಾದರಿಯಾಗಿರುವುದು ಸೇರಿವೆ. ವಿಜ್ಞಾನ, ಪರಿಶೋಧನೆ ಮತ್ತು ಜಾಗತಿಕ ಪಾಲುದಾರಿಕೆಗೆ ಅವರ ನಿರಂತರ ಸಮರ್ಪಣೆಯೊಂದಿಗೆ Sunita Williams ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಪೌರಾಣಿಕ ವ್ಯಕ್ತಿತ್ವ ಪಡೆದರು. ಬಾಹ್ಯಾಕಾಶದಲ್ಲಿ ಆರುನೂರ ಎಂಟು ದಿನಗಳನ್ನು ಕಳೆದ ವಿಲಿಯಮ್ಸ್ ರವರು ಬಾಹ್ಯಾಕಾಶದಲ್ಲಿ ಒಟ್ಟು ಆರುನೂರ ಎಪ್ಪತ್ತೈದು ದಿನಗಳನ್ನು ದಾಖಲಿಸಿದ ಅತ್ಯಂತ ಅನುಭವಿ ಗಗನಯಾತ್ರಿ ಪೆಗ್ಗಿ ವಿಟ್ಸನ್ ನಂತರ ಎರಡನೇ ಸ್ಥಾನದಲ್ಲಿದ್ದಾರೆ. ಅವರ space x dragon ಬಾಹ್ಯಾಕಾಶ ನೌಕೆಯನ್ನು ಬುಧವಾರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಕೆಳಗಿಳಿಸಲಾಯಿತು, ಇದು ಅವರ ಕಾರ್ಯಾಚರಣೆಯ ಅಂತ್ಯವನ್ನು ಸೂಚಿಸುತ್ತದೆ. ISS ನಿಂದ ಸುಗಮವಾಗಿ ಬೇರ್ಪಟ್ಟ ನಂತರ ವಿಲಿಯಮ್ಸ್, ವಿಲ್ಮೋರ್, ಹೇಗ್ ಮತ್ತು ಗೋರ್ಬುನೋವ್ ಸೇರಿದಂತೆ ಗಗನಯಾತ್ರಿಗಳ ತಂಡವು ಫ್ಲೋರಿಡಾ ಕರಾವಳಿಯಲ್ಲಿ ಯಶಸ್ವಿಯಾಗಿ ಇಳಿಯಿತು. ಅವರ ವಾಪಸಾತಿಯು ISS ನಲ್ಲಿನ ಪ್ರಮುಖ ಸಂಶೋಧನೆ ಮತ್ತು ಪ್ರಯೋಗಗಳನ್ನು ಒಳಗೊಂಡ ಕಾರ್ಯಾಚರಣೆಯನ್ನು ಅನುಸರಿಸುತ್ತದೆ, ಇದು NASA ಮತ್ತು ರೋಸ್ಕಾಸ್ಮೋಸ್ ನಡುವೆ ನಡೆಯುತ್ತಿರುವ ಸಹಯೋಗದಲ್ಲಿ ಮತ್ತೊಂದು ಮಹತ್ವದ ಸಾಧನೆಯಾಗಿದೆ.